Agni, forever on fire.
ರಾಜಕಾರಣಿಗಳು ಝೀರೋ ಟ್ರಾಫಿಕ್ನಲ್ಲಿ ಪ್ರಯಾಣ ಮಾಡಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅದರದ್ದೇ ಆದಂತಹ ಕಾನೂನುಗಳು ಇದೆ. ಆದರೆ ಕೊಪ್ಪಳದಲ್ಲಿ ಝೀರೋ ಟ್ರಾಫಿಕ್ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಶಾಸಕ ಜನಾರ್ದನ್ ರೆಡ್ಡಿ ಅವರ ಕಾರು ಚಾಲಕನ ವಿರುದ್ಧ ಇದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿದೆ. ಗಂಗಾವತಿಯ ಟ್ರಾಫಿಕ್ ಎಎಸ್ಐ ಹಮೀದ್ ಹುಸೇನ್ ಅವರು ಈ ಬಗ್ಗೆ ಪ್ರಕರಣ ದಾಖಲು ಮಾಡಿದ್ದಾರೆ. ಝೀರೋ ಟ್ರಾಫಿಕ್ನಲ್ಲಿ CM ಕಾರಿಗೆ ಅಡ್ಡ ಬಂದಿದ್ರಿಂದಾಗಿ ಜನಾರ್ದನ್ ರೆಡ್ಡಿ ಅವರ ಕಾರು ಚಾಲಕನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಡಿವೈಡರ್ ಮೇಲೆ ಕಾರು ಹತ್ತಿಸಿ CM ಎದುರು ಜನಾರ್ದನ್ ರೆಡ್ಡಿ ಅವರು ತೆರಳಿದ್ರು. ಇದೇ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ಈಗ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಝೀರೋ ಟ್ರಾಫಿಕ್ನಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ CM ಆಗಿರಲಿ ಅಥವಾ ಹೋಮ್ ಮಿನಿಸ್ಟರ್ ಆಗಿರಲಿ, ಯಾವುದೇ ಸಚಿವರಾಗಿರಲಿ, ಝೀರೋ ಟ್ರಾಫಿಕ್ನಲ್ಲಿ ಹೋಗ್ತಾ ಇದ್ರೆ ಕನಿಷ್ಠ ಪಕ್ಷ ಒಂದು ಐದು ನಿಮಿಷಗಳವರೆಗೆ ಝೀರೋ ಟ್ರಾಫಿಕ್ನಲ್ಲಿ ಹೋಗೋದಕ್ಕೆ ಅಂತ ಅನುವು ಮಾಡಿಕೊಡಲಾಗತ್ತೆ. ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗಳು ಎದುರಾಗದಂತೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡಿರಲಾಗ ಆಗಿರುತ್ತೆ. ಆದರೆ ಅದೇ ಸಂದರ್ಭದಲ್ಲಿ ಒಂದು ಗೊಂದಲ ಉಂಟು ಮಾಡೋದಕ್ಕೆ ಅಂತ ರಾಜಕಾರಣಿಗಳೇ ಈ ರೀತಿಯಾಗಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಹೇಗೆ? ಇಂತಹ ಪ್ರಶ್ನೆ ಸಹಜವಾಗಿ ಎದುರಾಗತ್ತೆ. CM ಸಿದ್ದರಾಮಯ್ಯ ಅವರ ಕಾರು ಹೋಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ ಝೀರೋ ಟ್ರಾಫಿಕ್ ರೂಲ್ಸ್ ಏನಿತ್ತು ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಇನ್ನು ಝೀರೋ ಟ್ರಾಫಿಕ್ ರೂಲ್ಸ್ಗಳನ್ನು ಉಲ್ಲಂಘನೆ ಮಾಡಿದ್ದಕ್ಕೆ ಇದೀಗ ಶಾಸಕ ಜನಾರ್ದನ್ ರೆಡ್ಡಿ ಅವರ ಕಾರು ಚಾಲಕನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಝೀರೋ ಟ್ರಾಫಿಕ್ ನಿಯಮಗಳನ್ನು ಉಲ್ಲಂಘನೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು. ಇನ್ನು ಝೀರೋ ಟ್ರಾಫಿಕ್ ಇದ್ದಂತಹ ಸಂದರ್ಭದಲ್ಲಿ CM ಕಾರಿಗೆ ಅಡ್ಡ ಬಂದಿದ್ದಕ್ಕೆ ಈ ಒಂದು ಪ್ರಕರಣ ದಾಖಲಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಗಂಗಾವತಿಯ ಟ್ರಾಫಿಕ್ ಎಎಸ್ಐ ಹಮೀದ್ ಹುಸೇನ್ರಿಂದ ಈ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಸಹಜವಾಗಿ ಈಗ ಜನಾರ್ದನ್ ರೆಡ್ಡಿ ಅವರಿದ್ರು ಓಕೆ, ಬೇರೆ ಯಾರಾದರೂ ಇದ್ದಿದ್ರೆ ಆ ಸಂದರ್ಭದಲ್ಲಿ ಅನೇಕ ಗೊಂದಲಗಳು ಉಂಟಾಗತ್ತೆ, ಸಮಸ್ಯೆಗಳು ಕೂಡ ಎದುರಾಗತ್ತೆ. ಹೀಗಾಗಿ ಝೀರೋ ಟ್ರಾಫಿಕ್ ರೂಲ್ಸ್ ಪ್ರಕಾರ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗರಾಜ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಝೀರೋ ಟ್ರಾಫಿಕ್ ಉಲ್ಲಂಘನೆ ಮಾಡಿರುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಜನಾರ್ದನ್ ರೆಡ್ಡಿ ಅವರ ಕಾರು ಚಾಲಕನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಏನಿದು ವಿಚಾರ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಮೊನ್ನೆ ತಾನೇ ಅಂತಂದ್ರೆ ರಾಯಚೂರಿಗೆ ಆಗಮಿಸಿದಂತ CM ಸಿದ್ದರಾಮಯ್ಯ ಅವರು ಗಂಗಾವತಿ ಮೂಲಕ ಹೊಸಪೇಟೆಯ ಒಂದು ಏರ್ಪೋರ್ಟ್ಗೆ ಹೋಗ್ತಾ ಇದ್ರು. ಅಂದ್ರೆ ಹೊಸಪೇಟೆಯ ಜಿಂದಾಲ್ನಿಂದ ಏರ್ ಸ್ಟ್ರಿಪ್ ನ ಮೂಲಕ ಬೆಂಗಳೂರಿಗೆ ಪ್ರಯಾಣ ಮಾಡ್ತಿದ್ರು. ಸರಿಸುಮಾರು ಅವತ್ತು ಸಂಜೆ ಏನಂದ್ರೆ ಆಗಲೇ ಏಳು ಎಂಟು ಗಂಟೆ ಆಗಿತ್ತು. ಇಂಥ ಸಂದರ್ಭದಲ್ಲಿ ಯಾಕಂದ್ರೆ ಸಿದ್ದರಾಮಯ್ಯ ಅವರು ಬಂದಿರ್ತಾರೆ, ಜೆಡ್ ಪ್ಲಸ್ ಸೆಕ್ಯೂರಿಟಿ ಇರುತ್ತೆ, ಕೆಲವಷ್ಟು ಬಹಳಷ್ಟು ಸೆಕ್ಯೂರಿಟಿ ಇರುತ್ತೆ. ಆ ಕಾರಣಕ್ಕಾಗಿ ಜೀರೋ ಟ್ರಾಫಿಕ್ ಮೂಲಕ ಸಿದ್ದರಾಮಯ್ಯವನ್ನ ಸಿದ್ದರಾಮಯ್ಯವನ್ನ ರಸ್ತೆ ಮೂಲಕ ಏನಂದ್ರೆ ಹೊಸಪೇಟೆ ಹೊಸಪೇಟೆನ ಜಿಂದಾಲ್ನ ಏರ್ ಸ್ಟ್ರಿಪ್ಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಪೊಲೀಸರು. ಆ ಕಾರಣಕ್ಕಾಗಿ CM ಗೆ ಬೆಂಗಾವಲು ಪಡೆ ಸೇರಿದಂತೆ ಬಹಳಷ್ಟು ಏನಂದ್ರೆ ರಕ್ಷಣಾ ಸಲುವಾಗಿ ರಕ್ಷಣಾ ವ್ಯವಸ್ಥೆ ಸಲುವಾಗಿ ಪೊಲೀಸ್ ಬಂದೋಬಸ್ತ್ ಅಂತ ತೆಗೆದುಕೊಂಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಗಂಗಾವತಿ ನಗರದಲ್ಲಿ ಏನಂತಂದ್ರೆ ಏನ್ ಸಿ ಬಿ ಎಸ್ ಸರ್ಕಲ್ ಅಂತ ಬರುತ್ತೆ. ಸಿ ಬಿ ಎಸ್ ಸರ್ಕಲ್ ಅಲ್ಲಿ ಒನ್ ವೇ ಮಾಡೋ ಮೂಲಕ, ಅಂದ್ರೆ ಒನ್ ವೇ ಅಲ್ಲಿ ವಾಹನ ಹೋಗುವ ಮೂಲಕ ಅಲ್ಲಿ ಅಂದ್ರೆ ಎಲ್ಲಾ ಟ್ರಾಫಿಕ್ ಗಳನ್ನ ಅಂದ್ರೆ ಎಲ್ಲಾ ವಾಹನಗಳನ್ನು ತಡೆದು ಪೊಲೀಸರು ಬಂದೋಬಸ್ತ್ ಅಂತ ತೆಗೆದುಕೊಂಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರು ಆ ಅಚಾನಕ್ಕಾಗಿ ಗಂಗಾವತಿ ನಗರ ಆಗಮಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರಿಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲ, ಯಾಕಂದ್ರೆ ಸುಧಾ ಜನಾರ್ದನ್ ರೆಡ್ಡಿ ಅವರ ವಾಹನಗಳನ್ನ ಪೊಲೀಸರು ತಡೆದಿದ್ರು. ಇದರಿಂದ ಗರಮಾದಂತ ಜನಾರ್ದನ್ ರೆಡ್ಡಿ ಅವರು ಏನ್ ಡಿವೈಡರ್ ಇರುತ್ತೆ, ಡಿವೈಡ್ ನ ಅಂದ್ರೆ ಕಾದು ಕಾದು ಸುಸ್ತು ಸುಸ್ತಾಗಿದ್ರು ಮತ್ತು ತಾಳ್ಮೆಯನ್ನು ಕಳೆದುಕೊಂಡಿದ್ರು. ಏಕಾಏಕಿ ಡಿವೈಡರ್ ದಾಟಿ ಅವರ CM ಏನು ಬರ್ತಾ ಇತ್ತು ವಾಹನಗಳು, ಅದಕ್ಕೆ ಎದುರಾಗಿ ಜನಾರ್ದನ್ ರೆಡ್ಡಿ ಅವರ ವಾಹನ ಹೋಗ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಏನಾದ್ರು ಎಡವಟ್ಟಾಗಿದ್ರೆ ಖಂಡಿತಲೂ ಕೂಡ CM ವಾಹನ ಬೆಂಗಾಲ ವಾಹನಕ್ಕೆ ಅಥವಾ ಜನಾರ್ದನ್ ರೆಡ್ಡಿ ವಾಹನಕ್ಕೆ ಬಹುದೊಡ್ಡ ಸಮಸ್ಯೆ ಆಗುವಂತ ಕೆಲಸ ಆಗ್ತಿತ್ತು. ಈ ಕಾರಣಕ್ಕಾಗಿ ಸ್ವತಃ ಏನಂದ್ರೆ ಏನು ಕೆಲ ಕಾಲ ಬೆಂಗಾಲು ಪಡೆಯ ಏನು CM ಬೆಂಗಾಲು ಪಡೆಯ ಆ ಪೊಲೀಸರು ಕೂಡ ಶಾಕ್ ಆಗಿದ್ರು ಮತ್ತು ಬೆಂಗಾಲು ಪಡೆಯ ವಾಹನ ತಡೆದು ನಂತರ ಸುಗಮವಾಗಿ ಸಿದ್ದರಾಮಯ್ಯ ಕರೆದುಕೊಂಡು ಹೋಗುವಂತ ಕೆಲಸ ಮಾಡಿದ್ರು. ಸ್ವಲ್ಪ ಅಚಾನಕ್ ಏನಾದ್ರು ಎಡವಟ್ಟಾಗಿದ್ರೆ ಖಂಡಿತಲೂ ದೊಡ್ಡ ಪ್ರಮಾದ ನಡೆದು ಹೋಗ್ತಿತ್ತು. ಇದನ್ನ ಗಂಭೀರವಾಗಿ ಅಂತ ಪರಿಗಣಿಸಿದಂತ ಕೊಪ್ಪಳ ಪೊಲೀಸರು, ಟ್ರಾಫಿಕ್ ಪೊಲೀಸರು ಇದೀಗ ಈ ಜನಾರ್ದನ್ ರೆಡ್ಡಿ ಅವರ ಚಾಲಕನ ಮೇಲೆ ಒಂದು ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. ಯಾಕಂದ್ರೆ ಜೀರೋ ಟ್ರಾಫಿಕ್ ಇತ್ತು, ಅದರ ಜೊತೆಗೆ ಟ್ರಾಫಿಕ್ ವೈಲೆನ್ಸ್ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಈಗ ಪ್ರಕರಣ ಕೂಡ ದಾಖಲು ಮಾಡಿರೋದು. ಒಟ್ಟಾರೆ ಶಾಸಕ ಜನಾರ್ದನ್ ರೆಡ್ಡಿ ಅವರು ತಾಳ್ಮೆಯನ್ನ ಕಳ್ಕೊಳ್ಬಾರ್ದು. ಯಾಕಂದ್ರೆ CM ಅವ್ರು ಬರ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಒಂದು ನಿಯಮ ಇರುತ್ತೆ. ಯಾಕಂದ್ರೆ ಮೋದಿ ಅವ್ರು ಬಂದ್ರು ಕೂಡ ನಿಯಮ ಇರುತ್ತೆ, ಸಿದ್ದರಾಮಯ್ಯ ಅವ್ರು ಬಂದ್ರು ಕೂಡ ನಿಯಮ ಇರುತ್ತೆ. ಇವನ್ನೆಲ್ಲ ಧಿಕ್ಕರಿಸಿ ಈಗ ಏನು ಟ್ರಾಫಿಕ್ ವೈಲೆನ್ಸ್ ಅನ್ನು ಮಾಡಿರೋ ಅಂದ್ರೆ ಅದನ್ನ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಈ ರೀತಿ ಕಾರ್ ಚಾಲಕರನ್ನ ಚಲಾಯಿಸಿಕೊಂಡು ಹೋಗೋದಕ್ಕೆ ಆ ಕಾರಣಕ್ಕಾಗಿ ಇವತ್ತು ಪೊಲೀಸರು ಅವ್ರ ಮೇಲೆ ಕಾರ್ ಚಾಲಕ ಮೇಲೆ ಪ್ರಕರಣ ದಾಖಲಿಸಿರುವಂತದ್ದು. ಒಟ್ಟಾರೆ ಈಗ ಏನಂದ್ರೆ ದಂಡ ಹಾಕುವಂತ ಕೆಲಸ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಒಬ್ಬ ಶಾಸಕರಾಗಿ ಯಾವ ರೀತಿಯಾಗಿ ತಮ್ಮ ಘನತೆಯನ್ನು ಎತ್ತಿ ಹಿಡಿಬೇಕಾಗಿತ್ತು, ಅದರಲ್ಲಿ ಜನಾರ್ದನ್ ರೆಡ್ಡಿ ಅವರು ವಿಫಲರಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದರೆ ಅವರೊಬ್ಬ ಶಾಸಕರು, ಟಾಮ್ ಡಿಕ್ ಆ್ಯಂಡ್ ಹ್ಯಾರಿ ಅಲ್ಲ. ಏನೋ ಒಂದು ಸ್ಟಂಟ್ ಮಾಡ್ತಾ ಇದ್ದೀವಿ, ವೀಲಿಂಗ್ ಮಾಡ್ತಾ ಇದ್ದೀವಿ, ಡಿವೈಡರ್ ಏನಿದೆ ಅದನ್ನು ನುಗ್ಗಿಸ್ಕೊಂಡು ಆ ಒಂದು ಝೀರೋ ಟ್ರಾಫಿಕ್ನಲ್ಲಿ ಹೋಗಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಸರಿಯಾದಂತಹ ಒಂದು ನಿರ್ಧಾರ ಆಗಿರಲಿಲ್ಲ. ಅವರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇತ್ತು ಅದನ್ನು ಪಾಲನೆ ಮಾಡಿಕೊಂಡು ಅವರೂ ಕೂಡ ಹೋಗ್ಬೋದಾಗಿತ್ತು. ಯಾಕಂದರೆ ಜನರಿಗೊಂದು ನಿಯಮ, ರಾಜಕಾರಣಿಗಳಿಗೆ ಶಾಸಕರಿಗೊಂದು ನಿಯಮನ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎದುರಾಗತ್ತೆ. ಅದೇ ಪ್ರಧಾನಿ ನರೇಂದ್ರ ಮೋದಿಯವರು ಏನಾದರೂ ಬಂದು ಬೇರೆ ಯಾವುದಾದ್ರೂ ಒಬ್ಬ ರಾಜಕಾರಣಿಗಳು ಈ ರೀತಿಯಾಗಿ ಶಾಸಕರೋ ಸಚಿವರೋ ತಮ್ಮ ಕಾರನ್ನು ನುಗ್ಗಿಸ್ಕೊಂಡು ಹೋಗಿದ್ದೇ ಆದರೆ ಏನಾಗ್ತಾ ಇತ್ತು ಆ ಸಂದರ್ಭದಲ್ಲಿ, ಎಷ್ಟು ವಿರೋಧ ವ್ಯಕ್ತವಾಗ್ತಾ ಇತ್ತು ಅದಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲೂ ಶಾಸಕರ ಶಾಸಕರ ಒಂದು ಸ್ಥಾನದಲ್ಲಿ ಇರುವಂತಹ ಜನಾರ್ದನ್ ರೆಡ್ಡಿ ಈ ರೀತಿಯಾಗಿ ಒಂದು ವರ್ತನೆ ಇದೆಯಲ್ಲ, ಅದಕ್ಕೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ.